ವರ್ಷದ ಮೊದಲ ಮಳೆ ನಮ್ಮ ಬೈಲೊಳಗೆ ಹೆಂಗಾಗತ್ತತಿ ನೋಡ್ರಿ.
ನಂಗೆ
ಭಾರಿ ಮಸ್ತ್ ಮಳೆ ಆತು. ಈ ಮಳೆಯೊಳಗೆ ವರ್ಷದ ಮೊದಲನೇ ಮಳೆಯೊಳಗೆ ತೋರ್ಸ್ಕೊಂಡು ಹೋಗೋದು ಪರಿಸ್ಥಿತಿ ಬಂದಿತ್ತು. ಇನ್ನೊಂದು ಏನಂದ್ರೆ ಎದಕ್ಕೆ ಹೋಗಿದ್ದು ಅಂದ್ರೆ ಗಿರ್ಣಿಗೆ ಬಿಸಾಕಂತ ಹೋಗ್ಯಾವ್ರಿ. ನಮ್ಮ ಮನ್ಯಾಗ ಯಜಮಾನ್ರು ಈ ಹುಡುಗಿ ಕಾಡ್ತದ ಬೇಡ ಬೇಡ ಅಂತಂದ್ರು. ಆ ಹೆಲ್ಪರ್ ಹುಡುಗಿ, ನಾನು, ನನ್ನ ಮಗಳು ಕೂಡ ಗಿರ್ಣಿಗೆ ಹೋಗೇವಿ. ಆಕಿಗೆ ಐಸ್ ಕ್ರೀಮ್ ಬೇಕಾಗಿದ್ದು ಅಂತ ನಾನು ಬರ್ತಾನಂತೆ ಬಂದಳು. ಫುಲ್ ಮಳೆ ಕಟ್ಯಾಕ ಚಾಲು ಆಗಿಬಿಡ್ತ್ರಿ. ಫುಲ್ಲು ಜೋರು ಹನಿನ ಕಟ್ಯಾತತಿ. ಹಂಗಾಗಿ ಹೆಂಗೆ ಮಾಡೋದಿನ್ನ ಅಂತ ಯೋಚನೆ ಮಾಡ್ಕೊತ ನಿಂತಿದ್ದೆ.
ಹ್ಮ್.
ಅಷ್ಟೊತ್ತನ್ಗುಳ್ದ ರೀ ಯಾರಿಗೆ ಒಂದು ಏನೋ ಒಂದು ಹೆಲ್ಪ್ ಮಾಡಿರಿ, ಒಂದು ಅಕ್ಷರ ಕಲಿಸ್ರಿ, ನೆನ್ಪಿಟ್ಕೊಂಡಿರ್ತಾರೋ. ಅದೇ ರೀತಿ ನಾನು ಅಕ್ಷರ ಕಲಿಸಿದಂಥ ಹುಡುಗ ಅಂದ್ರೆ ನನ್ನ ಸ್ಟೂಡೆಂಟ ಅಲ್ಲೇ ಬಂದ. ಯಾಕ್ರಿ ಮಿಸ್ರಿ ಇಲ್ಲಿ ಯಾಕೆ ನಿಂತಿದ್ದಪ್ಪಿ, ಮಳೆ ಬರತೈತಿ ಚಾಟಿಗೆ ನಿಂತವನ್. ಅವ ಅವ್ರ ಮನೆಗೆ ಹೋಗಿ ಅವ್ರ ತಮ್ಮಾಗ ಕಾರ್ಗಳಿಂದ ತರಿಸ್ಕೊಂಡು ನಮ್ಮನ್ನ ನಮ್ಮ ಮನೆ ಮಟ್ಟ ಕಾರ್ ಗಾಡ್ಯಾಗ ಬಿಟ್ಟು ಹೋದ್ರಿ. ನೋಡಿರಿ, ನಾವು ಎಂದೋ ಯಾವುದೋ ವಿಷಯ ಒಳಗೆ ಕಲಿಸಿದಂಥ ಒಂದು ಏನಂತಂದ್ರೆ ಅವ್ರಿಗೆ ನಾವು ಅಕ್ಷರ ಕಲಿಸಿದ ಅನ್ನೋದು ನೆನಪು ಅವ್ರು ಇರ್ತೈತೆ ರೀ. ಅದೇ ರೀತಿ ನಾವು ಇನ್ನು ಅದನ್ನು ಪುಣ್ಯ ರಿಟರ್ನ್ಸ್, ಕರ್ಮನೂ ರಿಟರ್ನ್ಸ್ ಆಕತಿ, ಪುಣ್ಯನೂ ರಿಟರ್ನ್ಸ್ ಆಕತ್ರಿ. ಅದಕ್ಕಾಗಿ ನನಗೆ ಅದು ನೆನಪಾತು. ಇನ್ನು ಏನಂತಂದ್ರೆ ತೋರ್ಸ್ಕೊಂಡೇನು ಬರಲಿಲ್ಲ ರೀ, ಮನೆ ಮಟ್ಟ ಬಂದು ಕಳಿಸಿ ಹೋದ ಹುಡುಗ್ರಿ. ಅದನ್ನ ನಾ ತಿನ್ರಿ ನಾನು. ನೀವು ನೋಡಿರಿ ಎಬ್ರಿ ಒಟ್ಟು ಇನ್ನೊಬ್ರಿಗೆ ಕೆಟ್ಟ ಮಾತ್ರ ಬಯಸಕ್ಕೆ ಹೋಗ್ಬೇಡ್ರಿ. ಗುರು ರಾಯರ ಪೂಜೆ ಮಾಡಿ ಹೇಳತ್ತಾರೆ ನಿಮಗೆಲ್ಲರಿಗೂ, ನೀವು ಇನ್ನೊಬ್ರಿಗೆ ಒಳ್ಳೇದನ್ನು ಬಯಸ್ರಿ, ಅಥವಾ ಅವ್ರು ಬಯಸಲಿಲ್ಲ ಅಂದ್ರೆ ಸುಮ್ಮನೆ ಇರ್ರಿ. ನಿಮ್ಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಸುಮ್ಮನೆ ಇರ್ರಿ. ಆದರೆ ಯಾರಿಗೂ ಏನು ಕೆಟ್ಟದ್ದು ಬಯಸಕ್ಕೆ ಹೋಗ್ಬೇಡ್ರಿ, ಅದು ನಿಮಗೆ ಹೊಳ್ಳಿ ತಿರುಗ್ತೈತಿ. ಅದಕ್ಕೆ ಆದಷ್ಟು ಎಲ್ಲರೂ ಕೇರ್ಫುಲ್ ಆಗಿರ್ರಿ. ರಾಯರ ಪೂಜೆ ಆಯ್ತು ರೀ ಇವತ್ತು. ಇವತ್ತಿನ ಏನು ನಾಷ್ಟಾಕ ಇಡ್ಲಿ ಮಾಡಿದ್ನಿ ರೀ. ಮಧ್ಯಾಹ್ನ ಊಟಕ್ಕೆ ಏನೇನೈತೆ ಅನ್ನೋದು ಕೂಡ ಇದು ಲಾಗ್ನಾಗ ತೋರ್ಸೇನು. ಈ ಒಂದು ಲಾಗ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಅದೇ ರೀತಿ
ಮಮ್ಮಿ ಬಾಯಿ ಮುಟ್ಟ ಮಕ್ಕಳು ಪಪ್ಪ ಬಡಿತಾನ.
ನೋಡಿರಿ, ನಮಗೆ ನೀನು ಬಾಯಿ ಮುಚ್ಚು, ನನ್ನ ವಯಸ್ಸು ಕೊಡೋದನ್ನು ಬಾಯಿ ಮುಚ್ಚು, ನಮ್ಮ ಪಪ್ಪ ಬೈತಾರಂತ ಹೇಳ್ತಾಳೆ ನನ್ನ ಮಗಳು. ಇಂಥ ಸಣ್ಣ ಮಕ್ಕಳಿಂದ ಹೇಳಿಸ್ಕೊಂತ ಆತ ಪರಿಸ್ಥಿತಿ ಅಂತ ಅನ್ಸತೈತಿ. ಮತ್ತು ಲಾಗ್ ಕಂಟಿನ್ಯೂ ಆಗಿ ನೋಡಿರಿ.
ಮುಚ್ಚ ಮುಚ್ಚ.
ಅದೇ ರೀತಿ ಫ್ರೆಂಡ್ಸ್, ನಿಮ್ಗೆ ರಾಯರ ಮುಂದೆ ಏನೋ ಒಂದು ಹರಕೆ ಏನಂತಂದ್ರೆ ನೀವು ಕೂಡ ಗುರುವಾರಕ್ಕೊಮ್ಮೆ ಪೂಜೆ ಮಾಡಿರಿ.
ಮಮ್ಮಿ
ನಿಮ್ಮ ಹರಕೆ ಅಥವಾ ನೀವು ಏನೋ ಒಂದು ಕ ಸ ಕಷ್ಟದ ಆತೆಲ್ಲ ಆತು, ಅವ್ರ ದೇವ್ರ ಮುಂದೆ ಹೇಳ್ಕೊರಿ, ಅವ್ರು ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಅದೇ ರೀತಿ ನಾನು ಏನು ಹರಕೆ ಕಟ್ಕೊಂಡನು ಏನು ಅನ್ನೋದೆಲ್ಲ ಕೂಡ ಮುಂದಿನ ಲಾಗ್ನಾಗ ತೋರಿಸ್ತೇನೆ ರೀ.
I love you, Papa. I love you, I love you.
ಅದು ಈಡೇರಿದಾಗ ನಿಮಗೆ ಹೇಳ್ತಾನು. ಲಾಗ್ನ ಕಂಟಿನ್ಯೂ ಆಗಿ ನೋಡಿರಿ ಫ್ರೆಂಡ್ಸ. ನೋಡ್ರಿ ಇಲ್ಲೇ ನಾನು ಇವತ್ತೇನಂತಂದ್ರೆ ಫ್ಲಿಪ್ಕಾರ್ಟಿಂದ ಒಂದು ಏನಂದ್ರೆ ನಂಗೆ ಈ ಒಂದು ಸ್ಟ್ಯಾಂಡ್ ಅಂತ ನಮ್ದೆಲ್ಲ ಕೆಳಗಾಗ್ಯಾವ ನೋಡ್ರಿ. ಅದ್ರ ಸಂಬಂಧ ಈ ಒಂದು ಸ್ಟ್ಯಾಂಡ್ ಅಂತ ತೋರ್ಸೇನು. ಅದಕ್ಕಾಗಿ ಇದನ್ನ ಓಪನ್ ಮಾಡೋಣ್ರಿ. ಯಾರ್ಯಾರ ಬೇಕಂತಂದ್ರ ಲಿಂಕ್ ಅಂದ್ರೆ ಇದಕ್ಕೇನು ಭಾಳ ಅಮೌಂಟ್ ಅಲ್ಲ, ಎಷ್ಟೈತಂದ್ರ ಕೇವಲ ಒಂದ್ನೂರ ಅರವತ್ತೆಂಟು ರೂಪಾಯಿ ಐತಿ. ಅದ ಎಲ್ಲ ಕೂಡಿಸಿ ಒಂದ್ನೂರ ಎಪ್ಪತ್ತೆರಡು ರೂಪಾಯಿ ಬಂತು ನೋಡ್ರಿ. ಯಾರು ತಗೋತಾರ ತಗೋರಿ, ನನಗಿದು ಅತಿ ಹೆಲ್ಪ್ಫುಲ್ ಆಗತ್ತೆ ಅಂತ ಹೇಳಿ ತಗೊಂಡೆ ನಾನು. ನಿಮ್ಗೆ ಇಟ್ಟು ತೋರ್ಸೋಣ ಆಮೇಲೆ. ಇದನ್ನ ಅನ್ಬಾಕ್ಸ್ ಮಾಡೋಣ ಈಗ.
ಹಿಂಗೆ ಈ ಥರ ಸ್ಟ್ಯಾಂಡ್ ಐತಿ. ನಮ್ಮ ಅಡುಗೆ ಏನಂತಂದ್ರ ಇಲ್ಲೆಲ್ಲಾನು ನಾವು ಪಾತ್ರೆ ಇಟ್ಕೊಂಡು ಇಲ್ಲೂ ಈಗ ಬರ್ತೈತಿ. ಅದಕ್ಕಾಗಿ ಯೂಸ್ ಮಾಡ್ಕೋರು ನೀವು ಕೂಡ ತಗೋರಿ. ಮತ್ತು ಇವತ್ತಿನ ಅಡುಗೆ ಏನೇನೈತೆ ಅನ್ನೋ ಕೂಡ ಹೇಳ್ತಾನೆ. ಈಗ ಅಲ್ಲಿ ಇರ್ತಾನೆ ನೋಡ್ರಿ, ಹಿಟ್ಟು ನಿಮಗೆಲ್ಲ ತೋರಿಸ್ತಾನೆ. ಇದ್ರ ಮ್ಯಾಗ ಇನ್ನೊಂದು ಸ್ವಲ್ಪ ನಾವು ಕಾಜಿನ ಬ್ಲಾಕ್ಸ್ ಒಂದು ತೋರಿಸ್ಬೇಕನ್ನತನು. ಕಟ್ ಮಾಡಿ ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನಂಗೆ ಎಲ್ಲಾನು ತೆಳಗ್ ಇಡಾಕ ಜಗನ ಇಲ್ದಂಗೆ ಆಗೈತಿ. ಅಂದ್ರೆ ಇಲ್ಲಿ ಹಿಂಗೆ ಇಟ್ರ ಎಲ್ಲ ಸಾಮಾನು ಇದ್ರ ಹೋಗ್ತಾವು. ಅದಕ್ಕಾಗಿ ಇದನ್ನ ತರ್ಸೇನು, ಅನುಕೂಲ ಆಕತಿ ಇಲ್ಲ ಅಂತ ಹೇಳಿ ನೋಡೋಣ್ರಿ. ಎಲ್ಲ ತೆಗೆದು ಹೊಂದಿಸ್ತಾನು, ಹೊಂದಿಸಿ ಆಮೇಲೆ ನಿಮ್ಗೆ ತೋರಿಸ್ತೇನೆ ರೀ. ಚಲೋ ಐತಿ.
ಹ್ಞೂ, ಈಗ ಚಲೋ ಮ್ಯಾಮ್.
ಇಲ್ಲಿ ನೋಡವ, ಇದ ಇದನ್ನ ಇದನ್ನ ಇಂತಾದ ನಾವು ಉಪ್ಪು ಯೂಸ್ ಮಾಡಕ ಹಾಕ್ಬೇಕಂತ ಈ ಸಣ್ಣ ಉಪ್ಪಿನಿಗೆ ಇಂತ ಇಂಥ ತೊಗೊಂಬರ್ತಾನ ಒಂದ್ ಅಂತ ತಂದು ಮಾಡ್ತಾನ. ಅಂದ್ರ ಒಂದ್ ಸ್ವಲ್ಪ ಹಿಂಗ ಇದು ಮಾಡಿಸ್ಕೋಬೇಕು, ಗ್ಲಾಸ್ ಮಾಡಿಸ್ಬೇಕವಿ, ಅವೆಲ್ಲ ಹೊಂತಾವೆ. ಆದ್ರೂ ಚಂದ ಅನ್ಸತ್ಲ ಏಟ. ಆನಂತರ ನಾನು ಉಳ್ಳಾಗಡ್ಡಿ ಕಟ್ ಮಾಡಾಕಿದ್ದು ಇಂಥದ್ದು ಯೂಸ್ ಮಾಡ್ತೇವೆ. ಇದನ್ನ ಇಲ್ಲಿ ಇಟ್ಬಿಡ್ತಾನೆ, ನಡೀತೈತ್ಲ ಎಲ್ಲ ಹಿಂಗೆ ಹೊಂತಾವಲ್ಲ, ಚೆನ್ನಾಗಿತ್ಲ ಬೇ.
ಹ್ಞೂ.
ನೋಡ್ರಿ, ಯಾರ್ಯಾರ ಲಿಂಕ್ ಬೇಕಂದ್ರ ಕಾಮೆಂಟ್ ಮಾಡ್ರಿ, ನಿಮಗೂ ಕೂಡ ಹೇಳ್ತಾನು. ದಿ ಏನಂದ್ರ ಫ್ಲಿಪ್ಕಾರ್ಟ್ ಒಳಗೆ ತರ್ಸ್ಯಾನ್ರಿ ನಾನು. ಮತ್ತು ರೇಟ್ ಕಡಿಮೆ ಐತ್ರಿ. ನಾವು ಇದ್ರಾಗ ಅಮೆಝನ್ದಾಗ ಮತ್ತು ಮೀಶೋದಾಗ ನೋಡ್ರಿ ಒಂದು ಸ್ವಲ್ಪ ರೇಟ್ ಹೆಚ್ಚಿಗೆ ಇತ್ತ, ಇದ್ರಾಗ ಮಾತ್ರ ಕಡಿಮೆ ಐತಿ. ಬರ್ರಿ, ಇವತ್ತಿನ ಅಡಿಗೆ ಏನೇನೈತೆ ಅಂತ ಕೂಡ ತೋರಿಸ್ತಾನು. ಇಲ್ಲೇ ಶೇಂಗಾಕಾಳು ಕುದ್ಸೇನ್ರಿ. ಆನಂತರ ಈಗ ಇದು ಏನಂದ್ರ ನುಗ್ಗಿಕಾಯಿನ ಸಾರು ನೋಡ್ರಿ. ನಮ್ಮ ಅಡುಗೆ ಒಳಗೆ ಮಾತ್ರ ಎಣ್ಣೆ ಇರೋಲ್ಲ ನೋಡ್ರಿ, ಹೆಂಗೆ ಅಡುಗೆ ಮಾ. ಆನಂತರ ಇಲ್ಲೇ ಬದ್ನಿಕಾಯಿ ಮಾಡೇನು, ಅಕ್ಕಿ ಹಿಟ್ಟನು, ಇನ್ನು ಸ್ವಲ್ಪ ಅಂದ್ರೆ ಇಲ್ಲಿ ಶೇಂಗಾಕಾಳು ಕುದ್ಸೇನು, ಪಲ್ಯಗಳೆಲ್ಲ ಮಾಡೇನು. ಇನ್ನು ಸ್ವಲ್ಪ ಮಧ್ಯಾಹ್ನ ಟೈಮಿಗೆ ನಮ್ದು ಕಡ್ಲಿ ಹಸು ಮಾಡೋದು ಐತ್ರಿ, ಅದಕ್ಕಾಗಿ ಕಡ್ಲಿ ಹಸು ಮಾಡ್ಕೋತೀವಿ. ಮಧ್ಯಾಹ್ನಗೆ ಅಡುಗೆ ಮಾಡ್ರತ್ ಅಂತ ಹೇಳಿ, ಅಂದ್ರೆ ರೊಟ್ಟಿ ಮಾಡ್ರು ಅನ್ನ ಮಾಡ್ರಿ ಅಂತ ಹೇಳಿ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ರೀ ಬೇರೆ ಎಲ್ಲರಿಗೂ.